ಏಕಲಂಬಿನ ಗುಡಿಯೇ.
ಏಕಲೆಯಾನ.
ಏಕಲಂಬಿನ ಗುಡಿಯೇ ರಾವಿದಾಡೆ
ಓ ಬಟ್ಯಜ್ಜ.
ಓ ಮಗ ಏಕಲ.
ಕಾಡದ ಕುಲು ನಮ ಮಲೆ ಕುಡಿಯರಂದು ನಮ ಮಾತೆರ್ಲ ಪನ್ಪೆರು.
ಅಂದು ಪನ್ಪೇರು ದಾಗಿ.
ದಾಯ ಗೊತ್ತುಂಡ? ಐಕೊಂಜಿ ಕಾರಣ ಉಂಡುಯಾ.
ದಾದ ಕಾರಣ?
ನಮ ಈ ಕಾಡಡೆ ಉಪ್ಪುನ ಮುರ್ಗ ಪಕ್ಕಿಲೇನು ಮಾತಾ ಬೊಂಡಿದೇರದು ದಿನ ಕರಿಪುನ ಕುಲತಯ್ಯ.
ಅವು ಅಂದ್ಯ.
ನಮ್ಮ ನಿತ್ಯದ ಕಜ್ಜಲ ಅವ್ವೇತಯ್ಯ ಬಟ್ಟಿಯಜ್ಜ.
ಅವು ಕಾಡ್ಡೆ ಪೂರೆಲ್ಲ ಒಂದು ಉಪ್ಪುನು.
ಅತ್ಯ ಬಟ್ಟಿಯಜ್ಜ, ನಮ ಈ ಕಾಡಡೆ ಇತದು ಪೋಂಟೆ ದೇರು ದೇರದು ಮನಸ್ಸುಗ ಬಾರಿ ಬೇಜಾರಾದಿತ್ತಂಡಿಯ.
ಅಂದ.
ಅಂಚ ಈ ಮುರನೊಂಜಿ ಪಾತರ ಪಂಡ ತೂಲ.
ದಾದ ದಾದ ಪಾತೆರ?
ಅವೇ ನಮ್ಮ ಕಾಡದ ಆಮೆತ ಮರ್ಗಿಲಡು ಬೇತೆನೆ ಒಂಜಿ ಲೋಕ ಉಂಡೊಂದು ಪಂಡತ್ತ. ಅವಲು ಅವೇತೋ ಕಲ್ಚಿಗ ವಿಸ್ಮಯ ಮಾತಾ ನಡಪುಣೊಂದು ಪಂಡತ್ತ.
ಒಂದು ಯಾನೆ ಬಂತಿನ?
ಅಂದಿಯ ಬಟ್ಟಿಯಜ್ಜ. ಈಯೇ ಪಂತನಿ.
ಅವು ದಾದ ಬಣ್ಣ? ಎಂಕ್ ಇತ್ತ ಬನ್ನ ಇತ್ತೆಗೆ ನೆನಪು ಪೂಜಿನ್.
ಅಂದ.
ಅಂತ.
ಈ ಪಂತಯ ಬಟ್ಟಿಯಜ್ಜ.
ಪಣ ಬಂದುಪ್ಪೆ ಈ ಸುಳ್ಳು ಬಣ.
ಈ ಪಂಡಿನ ಪಾತೆರ ಕೇಂದುಂಡತ್ತ ಮನಸ್ಸುಗ ಬಾರಿ ಆಸೆ ಆದಿತ್ತುಂಡಿಯ. ಅಂಚ ಈ ಮನಸ್ಸುದ ಆಸೆನು ಅಮ್ಮೆ ಪೊಂಬಿರುವಡ ಪಂಡದು ನಮ್ಮ ಇರುವೆಲ್ಲ ಐತೆ ಊರು ತಿರ್ಗೆರೆ ಎಂದು ಬತ್ತಿನಕಲತ್ತಯ್ಯ.
ಅಂದು.
ಓ ಬಟ್ಟೆಜ್ಜ, ಊರು ತಿರ್ಗ ತಿರ್ಗದು ಇತ್ತೆ ನಮ್ಮ ಬಾರಿ ದೂರ ಬೈದ. ಇತ್ತೆ ನಮ್ಮ ಬತದುಂದಿನ ಜಾಗ ಒಂದು ಗೊತ್ತಾಣ ನಿಕ್?
ಒಂದು ಚಳಿ ಚಳಿ ಆಪುಂಡ್ಯ.
ಅಂದ.
ಅಂತೆ ಶಬ್ದದಾಲ ಕೇನುಜಿ.
ಹಾ ಹಾ ಹಾ.
ದಾದೊಂದು.
ಸರಿ ತೂಲಗೆ, ನಮೈತೆ ಬತ್ತೊಂದಿನ ಜಾಗೆ ಒಂದು ತುದೆ ಬರಿಯತೆಯ ಬಟ್ಟಿಯಜ್ಜ.
ಅವ್ವೇ, ಎಂಕ್ ಚಳಿ ಚಳಿ ಆಪುಂಡು.
ಬಟ್ಟಿಯಜ್ಜ, ಓಂಜಿ ಅಲ್ಪ ತೂಲಗೆ.
ಓಲು?
ದಾದನ ಒಂಜಿ ವಿಸ್ಮಯ ನಡಪುಂಡತ್ತ.
ದಾದ ವಿಸ್ಮಯ?
ಸರಿ ತೂಲಗೆಯ ಬಟ್ಟಿಯಜ್ಜ. ಪರಪುನ ನೀರಿದ ಮಿತ್ತು ಉಂತುದು ಎನ್ನಂಚಿನನೆ ಪೊರ್ಲಗಂಟದ ಜವನೆ ಒರಿ ರಡ್ಡು ಕೈಟಲ ನೀರಿನ ಪತ್ತದು ಒರ ಕೈನು ತೂಪೆ, ಒರ ಮಿತ್ತುಪ್ಪುನ ನೇಸರ ದೇವರನ ತೂಪೆ, ಒರ ಕೈಟುಪ್ಪುನ ನೀರನ್ನು ತೂಪೆ, ಮಿತ್ತುಪ್ಪುನ ನೇಸರ ದೇವರನ ತೂಪೆ. ಬಟ್ಟೆಜ್ಜ, ನಿಟ್ಟೊಂಜಿ ದಾದನಾ ಕಲ್ಚಿಗ ಉಪ್ಪುಡಿಯ.
ಕಾಲ್ಜಿಗತ್ತು ఆయన ಅಕ್ಕಲೋಲ ಪಾರ್ದು ಪೋಡು.
ದಾದ?
ఆయన ಅಮ್ಮೆ ದಾನೆ ಮಿತ್ತು ನೇಲೊಂದುಲ್ಲೇನ, ತಿರ್ತು ತೂಪುನಿ ಮೆತ್ತು ತೂಪುನಿ, ತಿರ್ತು ತೂಪುನಿ ಮಿತ್ತು ತೂಪುನಿ.
ಅಂಚ ಮಾತ ಪನರ್ಚಿಯ ಬಟ್ಟೆ.
ಒಕೆ ಇಂಚಿನ ಸಮೇತಿನಕ್ಲ ಅಂಚಾನ್ ಬೇರ.
ಇತ್ತೆ ನಮ ನಮನೆ ಪರಂಚೋನು ನಿದಾಯೆ.
ಅವನ್.
ಆಯ್ತ ಅವಲೆ ಉಂತುದೆತ್ತ. ಬಲ ಬಲ ಪೋಯ್, ನಮ್ಮ ಆಯಣನೇ ಕೇಳುಗ ಆ ಅಂದ. ಬಲ ಬಲ ಸ್ವಾಮಿ, ಒಂಜಿ ಪಾತೆರ.
ಸುಧನೀರನು ದರ್ತದ ದೋಜವರ ಉದಿಪುನನೇ ಸಾರ ದೇವರೆಗ.
ಆನೇಸರ ದೇವರಿಗ.
ಉದಿಪುನನೇ ಸಾರ ದೇವರೆಗ. ಓ ಓ ಓ. ಸುಧನೀರನು ದರ್ತದ ತೋಜಾವರ ಉದಿಪುನನೇ ಸಾರ ದೇವರೆಗ, ಉದಿಪುನನೇ ಸಾರ ದೇವರೆಗ.
ಆನೇಸರ ದೇವರಿಗ.
ಕೊದಿಪುನ ದೊಂಬಾದ ದೇವರ ನೀರದ, ಕೊದಿಪುನ ದೊಂಬಾದ ದೇವರ ನೀರದ ಕೊದಿಪುನ ಮಲ್ಲೇರಿರೆ.
ಏರಯ್ಯ?
ಸುದೆ ನೀರಿನ ತೆತ್ತಿನ ತೋಜಾರ ಉದಿಪುನನೆ ಸರ ದೇವರಿಗೆ, ಉದಿಪುನನೆ ಸರ ದೇವರಿಗೆ. ಆ
ಅಯ್ಯ, ರಡ್ಡು ಕೈಟೆಲ್ಲ ನೀರಿನ ಪತ್ತೊಂದು ಒರ ನೀರನ್ನು ತೂಪರು, ಒರ ಮಿತ್ತುಪ್ಪುನ ನೇಸರ ದೇವರನ್ನು ತೂಪರು. ದಾಯಗಯ್ಯ, ಲೋಕೊಡುಪ್ಪುನಂಚಿನ ನರಮಾನಿಲೆಗು ಮುರ್ಗ ಪಕ್ಕಿಲೆಗು ಮಾತ ಬಡವು ಬಾಜಿಲು ಉಪ್ಪುನವು ಸಹಜ. ಐನ ತೀರ್ಥೋನ್ನಂಚಿನ ಶಕ್ತಿಲ ಅಕ್ಲೆಗು ಉಪ್ಪುಂಡುಗೆ. ಆಂಡ ಈರು ಅಂಚತ್ತು ಇಡೀ ಲೋಕೊಗೆ ಬೊಲ್ಪು ಕೊರ್ಪು ನಂಚಿನ ನೇಸರ ದೇವರಿಗು ಬಡವು ಬಾಜಲು ಉಂಡೊಂದು ಇರೆಗ ಏರಯ್ಯ ಪಂತಿನಿ. ಒಂಜಿ ವೇಳೆ ಬಡವು ಬಾಜಲು ಉಂಡುಂದೇ ಆಂಡಲ ಈರು ಕೊರ್ಪುನ ನೀರದ ಕೊದಿಟ್ಟು ಆರು ಉಲ್ಲೆರಂದು ಇರೆಗ್ ಪಂಡಿನಿ ಏರಯ್ಯ, ಎಂಕೊಂತೆ ಪನುವರ?
ಅಯ್ಯ,
ಕೆನು ಕುಡಿಯರೆ ಗುಲ್ಲೆ ಲೋಕಮಾತೆಗೆ ಶಕ್ತಿ ಜ್ಞಾನ ಕೊರ್ಪಿನ ಮುದಲು ಸೂರ್ಯ ಯಾನ ಜಗಟು ವಿಸ್ಸಾಪುನು ಚೊಲಿತನರ ಯಾನ ವಿಸ್ಸೆ ಜಗಟಾಪುನು ಚೊಲಿತನರೆ ಬಾನದುಲ್ಲಯನು ಸುಗಿದೊಡೆ, ಬಾನದುಲ್ಲಯನು ಸುಗಿದೊಡೆ.
ಅಯ್ಯ, ನಿನ್ನನ್ನು ತೂನಗ ಈ ಊರುದಾಯಲಕ ತೋಜಿಜ. ಈ ಪಾತೆರ್ನ ಪಾತೆರ, ಈ ಮಲ್ಪುನ ವರ್ತನೆ ಪೂರ ತೂನಗ ಈ ಕಾಡದ ಮಳೆ ಕುಡಿಯೇ ಪಂಡ ತಪ್ಪವಂತು. ಈಡೆ ಬೈದಿನಿ ಒರಿಯ ಅತ್ತು, ನಿನ್ನೊಟ್ಟಿಗೆ ಒರಿ ಅಜ್ಜೆರ್ಲಾ ಉಲ್ಲೆ.
ಅಂದ್.
ಅತ್ತಿಯ ನಿಕ್ಕಲು ಇಡಗುನ್ನೆ ಬತ್ತು ನಕಲ ಇಜ್ಜಿ ಸಾದಿ ಮೀನಿ ತತ್ತು ಬತ್ತು ನಕಲ.
ಅಯ್ಯ,
ದಾದ ವಿಷಯ ಅಂದು ಎಂದ ಬಲ್ಲ.
ಅಯ್ಯ, ಎಂಕುಲು ಈ ಊರುದಕಲ ಅತ್ತಯ್ಯ.
ಬೊಕ?
ಈ ಊರುದ ಆಮಿತ ಮರ್ಗಿಲ್ದ ಕಾಡುದಕುಲು. ಎಂಕ್ಲೇನ್ ಮಲೆ ಕುಡಿಯರಿಂದ ಲೆಪ್ಪುವೇರಯ್ಯ. ಒಂದೇ ಯಾನೆ ಏಕಲೆ ನೆ ಎನ್ನೊಟ್ಟುಗು ಬೈದೆರತ್ತೆ ಇಂಬೇರೆ ಬಟ್ಟಿಯಜ್ಜ ಪಂಡದು.
ಓ, ಬಟ್ಟೆಜ್ಜರನ್ ಬೇರ?
ಅಂದಯ್ಯ. ಊರು ತಿರ್ಗೊಡು ಪಂದಿನ ಆಸೆಡು ಇಡೆಗು ಬತ್ತಿನ ಕುಲಿ ಎಂಕುಲು.
ಇತ್ತೆ ಯಾನು ಮಲ್ಪುನ ಕಜ್ಜದ ಬಗ್ಗೆ ನಿಖಲ್ಕೇನೊಂದಿಲ್ಲ.
ಅಂದಯ್ಯ.
ಛ, ಇಂದು ಈ ಸೂರ್ಯದೇವರನ ಬಗ್ಗೆ ತೆರಿದಿನಿ ಭಾರೀ ಕಮ್ಮಿ. ಲೋಕಗು ಕಬಿದಿನಂಚಿನ ಕತ್ತಲೆ ದೂರ ಮಲ್ತು ಜ್ಞಾನದ ಬೊಲ್ಪುನು ಕೊರ್ಪುನಾರು ಸೂರ್ಯದೇವ. ಜ್ಞಾನದ ಮೂಲಲಯ ಆರು. ಅಂಚಾದು ಏರು ಅರೇನು ನಿತ್ಯಲ ಸುಗಿಪೇರು ಅಕಲ್ಲ ಜ್ಞಾನಶಕ್ತಿ ವೃದ್ಧಿಯ ಒಂದು ಪೋಪುದು. ಅಂಚಾದು ಯಾನಲ ಒಂಜಿ ಈ ಲೋಕಡು ಬಿರ್ಸೆ ಆವಡು ಪನ್ಪಿನಂಚಿನ ಉದ್ದೇಶಡು ಅರೇನು ನಿತ್ಯಲ ಸುಗಿತೊಂದುಲ್ಲೆ. ಇಂದೇಟು ಪನ್ಪುನಂಚಿನ ವಿಸ್ಮಯದಾಲ ಇಜ್ಜಿ.
ಅಯ್ಯ, ಏತೊಂಚಿ ಕಲ್ಪನು ಕಲ್ತಿದಾರಯ್ಯ. ಎಂಗ್ಲಿಗ್ ಈತ ಮಾತ ಇಸಯನು ಪಂಡಿನ ಈರು ಏರೆಂದು ತೆರಿಜತ್ತೆ.
ಓಹೋ, ಎನ್ನ ಪರಿಚಯ ದಾದ ಅಂದು ಪರಡತ್ತ ನಿಖಿಲ.
ಅಂದಯ್ಯ.
ನಿಖಲು ಬೈದಿನಂಚಿನ ಊರುವ ಒಂದು ಗೊತ್ತುಂಡ?
ಇಜ್ಜಯ್ಯ.
ಆನೆಪುರ ಪಣ್ಣದು ಇದಕ್ಕೆ ಪುದರು.
ಓಹೋ, ಆನೆಪುರನ?
ಅಂದ್.
ಕೇಂಡನಯ ಬಟ್ಟೆಜ್ಜ.
ಮುಲ್ಪ ಒರಿ ಅರಸು ಉಲ್ಲೇರು. ಅರ್ನ ಪುದರ್ ಧೃತರಾಷ್ಟ್ರೇ ಪಂಡದು.
ಓಹೋ.
ಆರು ಎಲ್ಲೆಪ್ಪು ನಗನೆ ಅರ್ನ ರಡ್ಡು ಕಣ್ಣುಲ ಕಳೆಯೊಂದೇರು. ಅಂಚಾದು ಆರು ಕುಲ್ದಿನಂಚಿನ ತೇರುನು ಗಿಡಪುನಾರು ಅದಿರ ತೇರು. ಅರ್ನ ಪಿರೀತಿದ ಮಗೆ ಕರ್ಣೆ ಪಂಡ ಯಾನೆ. ಎನನು ವಸುಸೇನೆ ಎಂದುಲ ಲೆಪ್ಪೇರು.
ಓಹೋ. ದಾದಯ ಬಟ್ಟೆಜ್ಜ.
ರಡ್ಡು ರಡ್ಡು ಬುದಾರ?
ಅಂದ್.
ఒక ನಮಕ ಒಂಜಿ ಬುದಾರ.
ಈವರ ಮಣಿಪಂದೆ ಕುಲ್ಲು ಬಟ್ಟೆಜ್ಜ.
ಒರಿಯ ರಡ್ಡು ರಡ್ಡು ಬುದಾರ್ದಿಂದ ಬೊಕ್ಕ ಊರ್ದಾಕ್ಲಿ ಬುದಾರ್ ಕೋಡಿ ಒಪ್ಪುನಿ.
ಬಟ್ಟೆಜ್ಜ, ಈ ಒಂತೆ ಮಣಿ ಪಂದೆ ಕುಲ್ಲುವನ ಅಯ್ಯ.
ಏಕಲ.
ಕರ್ಣೆ ಪಂಡ ಈರೆನ ಅಯ್ಯ? ಈರೆ ಕಲ್ತಿನಂಚಿನ ಕಲ್ಪನು ಎಂಕುಲ ಕಲ್ಪಾದ ಕೊರುವರಯ್ಯ.
ಏಕಲ.
ಅಯ್ಯ.
ಸೂರ್ಯದೇವರನು ಸುಗಿಪುನಂಚಿನ ಕ್ರಮನು ಆನೆ ಪುರತ ವಿದುರರಿ ಎಂಕ ಕಲ್ಪಾದೇರು.
ಓಹೋ.
ಆರು ಕಲ್ಪಾದೇರು ಪಂಡದು. ಅವೇನು ನಿಕ್ಕು ಕಲ್ಪಾಯರ ಆಪುಜಿ, ಅವೇನರ್ದು ಸಾಧ್ಯಲ ಇತ್ತು. ನಿಕ್ಕು ಕಲ್ಪೊಡು ಪನ್ಪುನಂಚಿನ ಆಸೆ ಇತ್ತನ ಯಾನೊಂಜಿ ವಿಷಯನ ತೆರೆದೆ.
ದಾದಯ್ಯ?
ಈ ಆಣೆಪುರಕ್ಕೆ ಒರಿ ಆಚಾರ್ಯರು ಬೈದೇರಿಗೆ. ಆರು ಅರ್ಣ ಬುಧರು ದ್ರೋಣಾಚಾರ್ಯರು ಪಂಡದು.
ಓಹೋ.
ಆರು ಬಾರಿ ಎಡ್ಡಂತನಾರಿಗೆ. ಅಂಚನೆ ಬಿರುವಿದ್ಯಲ್ನ ಕಲ್ಪವರಿಗೆ ನಿಕ್ಕು ಕಲ್ಪೊಡು ಪನ್ಪಿನಂಚಿನ ಮನಸ್ಸಾತು.
ಅಂದ್.
ಅಂಚೆ ನಾಡ್ದವರ ನಮ್ಮ ಇರುವೆರ್ಲ ಸೇರ್ದು ಅರ್ನಡೆ ಪೋಯಿ ಎಂಚ ಎನ್ನೊಟ್ಟಿಗೆ ಬರ್ಪತ್ತ?
ಅಯ್ಯ, ಈರು ಪಂಡಿನಂಚಿನ ಪಾತೆರ ಸತ್ಯನೇ.
ಅಂದು.
ಎಂಕಲ ಬಿರುಪಗರಿ ವಿದ್ಯೆನ ಕಲ್ಪೊಲಿ.
ಕಲ್ಪೊಲಿ.
ಆಂಡ ಒಂಜಿ ಇಸಯ.
ದಾದ?
ಇಲ್ಲಡು ಎನ್ನ ಅಮ್ಮೆ ಪೊಂಬಿರುವೆ ಉಲ್ಲೆ. ಆಯಡಾಕೇನಂದೆ ಯಾನು ವಾ ಇಸಯಗಲ ಮುಂದರಿಯುಜಿ. ಅಂಚಾದ ಯಾನು ಇಲ್ಲಡೆ ಪೋದು ಅಮ್ಮೆ ಪೊಂಬಿರುವಡ ಒಪ್ಪಿಗೆ ತಂದು ಬೇಗ ಬರ್ಪೆ ಆವಂದೈಕುಲೆ.
ಓಹೋ, ಈತ ನಿನ್ನ ಅಮ್ಮೆರಡ ಕೇಂದು ಬರ್ಪಣ?
ಹ.
ಸರಿ, ನಿನ್ನ ಅಮ್ಮೆರಡ ಕೇಂದು ಇದಗೆ ಬಲ, ನಮ್ಮ ಇರುವೆಲ್ಲ ಸೇರ್ದು ಗುರುಮಠಕ್ಕೆ ಪೋಯಿ.
ಆವಯ್ಯ ಬಟ್ಟೆಜ್ಜ.
ಓ, ಓ.
ಪೊರ್ತು ಮಲ್ಪನ ಬುಡ್ಚಿ, ಬಲ ಪೋಯಿ ಪೋಯಿ.
ಸರಿ ಸರಿ.
ಅಮ್ಮ ಎಂಕುಲು ಬತ್ತಮ್ಮ, ಅಮ್ಮ ಎಂಕುಲು ಬತ್ತ, ಎಂಕುಲು ಬತ್ತ.
ಅಂದೇ ಬಟ್ಟಜ್ಜ, ಬಾಲೆಗೆ ದಾದಾಂಡಿಯ ಪೋನಾಗ ಆತು ಸರಿತ್ತೆ, ಇತ್ತೆ ಬಾರಿ ಉಲ್ಲಾಸ ಹೊಡಿತಿಲ್ಲ ತೋಜುವೆ. ದಾದಾಂಡಿಯ ಬಾಲೆಗೆ ದಾದಾಂಡಿಯ?
ಬಾಲೆಗೆ ದಾದ ಅಂದು ಎನ್ನ ಕೇಳ.
ಬೊಕ್ಕ?
ಆಡಿನ ಕೇನಿಯ.
ದಾದಾಂಡ್ ಮಗ?
ಯಾನೆ ಪನ್ಪೆ ಕೇಳಮ್ಮ.
ಕೇಳಮ್ಮ ಮುಟ್ಟದುರು ಆನೆ ಪುರಟಗೆ.
ಆನೆ ಪುರಟ.
ಆನೆ ಪುರಟಗೆ. ಅಮ್ಮ ಕೇಳಮ್ಮ ಮುಟ್ಟದೂರು ಆನೆ ಪುರಟಗೆ.
ಕೇಳಮ್ಮ.
ದ್ರೋಣಾಚಾರಿ ಪುದರುದಂಚಿ ಪ್ರಾಣ ಉಂಡುಗೆ.
ಏರಿ ಏರಿ.
ದ್ರೋಣಾಚಾರ್ಯ.
ದ್ರೋಣಾಚಾರಿ ಪುದರುದಂಚಿ ಪ್ರಾಣ ಉಂಡುಗೆ.
ಅಂದಿಯಮ್ಮ.
ಜ್ಞಾನ ಗುರುಪಿ ಐಗೋಲಡೆಗೆ ಯಾನ ಪೋವಣ.
ಯಾನ್ ಪೋಪೆಮ್ಮ.
ಜ್ಞಾನ ಗುರುಪಿ ಐಗೋಲಡೆಗೆ ಯಾನ ಪೋವಣ. ದ್ರೋಣದಂಗ ಜ್ಞಾನ ಬಿದ್ದ ಯಾನ ಪಡೆ ಓಡ. ಕೇರಳಮ್ಮ ಮುಟ್ಟದೂರು ಆನೆ ಪುರಟಗೆ.
ಕೇಳಮ್ಮ.
ಅಮ್ಮ ಅಮ್ಮ ಓ.
ಅಮ್ಮ, ನಿನಡ ಕೇನದು ಎಂಕುಲಿರುವೆಲ್ಲ ಊರು ತಿರ್ಗೆರೆಂದು ಪೋಯಿನಕುಲು ಅಂದ.
ಅಂದ ಮಗ, ಏನಡಕ್ಕೆ ಎಂದು ಬಟ್ಟೆ ಅಜ್ಜನೊಟ್ಟಿಗೆ ಆನೆ ನಾನು ಕಡಪುಡ್ನತ್ತ.
ಅಂದ್.
ದಾನೆ ಅಂಡ್?
ಕೆಲವೊಂಜಿ ಊರುನು ತಿರ್ಗಿ ಅಮ್ಮ. ಅಂಚನೆ ಕೆಲವೊಂಜಿ ಹೃದಯನುಲಾ ತೆರಿಯುಂಡ. ಅಂಚೆನೆ ಊರು ತಿರುಗ ತಿರುಗದು ಎಂಕುಲೊಂಜಿ ತುದೆ ಬರಿಕ ಮುಟ್ಟಿಯಮ್ಮ.
ಇತ್ತೆ ತಿರ್ಗೊಂದ್ ತಿರ್ಗೊಂದು ಸುದೇವರಿக்கு ಹೋಯ್ ನನಗೆ.
ಅಂದ್.
ನಾನೇ ಅಲ್ಪ.
ಆ ತುದೆ ಬರಿಟು ಒರಿ ಜವನಿ ತಿಕ್ಕಿಯೇ. ಕರ್ಣೆಂದು ಅರೆನ ಪುದರಿಗೆ. ಅರೆಡ ಪಾತೆರ್ದಾನಗ ತೆರಿಂಡು ಎಂಕುಲು ಪೋಯಿನ ಊರು ಆನೆ ಪುರಂದು.
ಆನೆ ಪುರಂದ?
ಆ. ಆತೆ ಅತ್ತಮ್ಮ. ಆ ಆನೆ ಪುರಕ್ ಒರಿ ಆಚಾರ್ಯರು ಬೈದೆರಿಗೆ.
ಆಚಾರ್ಯರ?
ಆ.
ಏರೆಂದು ತೆರಿಯನ ಮಗ?
ಅಂದಮ್ಮ. ತೆರಿ ದೇವತ್ತನಿ. ಅರ್ನ ಪುದರು ದ್ರೋಣಾಚಾರ್ಯರಂದಿಗೆ.
ಏರಿ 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 ಏರಿ.
ದ್ರೋಣಾಚಾರ್ಯರು.
ಅಂದೇ ಬಟ್ಟೆ ಅಜ್ಜ ಏರಿ ಅವು ಆನಿ ಬೀರಿ ಬೂರ್ನಾಗ ಬೀರಿ ತೆಕ್ಕೈನಾರು ಆರೇನಾ? ಆ ಆವಡು ಮಗ ಬೊಕದಾದಾಂಡು.
ಅಮ್ಮ. ಆರು ಅಲ್ಪದ ಅರಸು ಜೋಕ್ಲೆಗ್ ಮಾತ ಬಿರುಪಗರಿ ವಿದ್ಯೆನ ಕಲ್ಪಾರೆಂದು ಬೈದನಾರಿಗೆ.
ಓಹೋ.
ಅಂಚಾದ ಯಾಲ ಅಡೆಗು ಪೋದು ಪಗರಿ ವಿದ್ಯೆನ ಕಲ್ತದು ಬಿರ್ಸಾವಡೊಂದು ಆಸೆ ಆತಂಡು.
ಅಂಚಾದ್?
ಏನಲ್ಲ ಕಾಡ ಪುಡ್ದು ಕೋರಿ ಅಮ್ಮ.
ಅತ್ತಿಯ ಬಾಲೆ.
ಅಮ್ಮ.
ಅಲ್ಪ ಇತ್ತ ಕಲ್ಪಾದು ಕೊರ್ಪುನಾರಿಯರು?
ದ್ರೋಣಾಚಾರ್ಯರು.
ಆರ್ ಕಲ್ಪವನಿ ಏರಿಗೆ?
ಅರಸು ಜೋಕ್ಲೆಗೆ.
ಈ ತೇಕಲ ಈ ಏರು?
ಯಾನು ಕುಡಿಯೇ.
ಅಂದಿಯ ಬಾಲೆ. ಈ ಕಲ್ಪೆರೆ ಬಲ್ಲಿ ಪನ್ಪುನವು ಎನ್ನ ವಿಚಾರ ಅತ್ತು ಮಗ. ಈ ಕಾನೋಡು ಬಿರು ಪಗರಿಡಾವಡು ಬೋಂಟೆಡಾವಡು ಎಂಕುಪ್ಪು ನಂಚಿನ ಪುದರು ದುಂಬುದ ಕಾಲಡು ನಿಕ್ಕಲ ಬರುಡು ಪನ್ಪಿನವು ಆಸೆ ಎಂಕಲ ಉಂಡು ಮಗ. ಆಂಡ ಈ ಪಂಡಿನಂಚಿನ ಆ ದ್ರೋಣಾಚಾರ್ಯರು ಆನಿದ ದಿನೊಟ್ಟು ಕಾನೊಗು ಬೂರ್ನಂಚಿನ ಸೂನು ತೆಕ್ಕಾವುನಂಚಿನ ಸಮಯಡು ಅಜಪ್ಪಾಯಿನ ಯಾನು ಆ ವಿದ್ಯೆನು ಬಂಡು ಕೊರ್ಲೇಂದು ಕೆನ್ನಗ ಆ ಬೆರನೆ ಎಂಕ್ಲೇನೆ ಇಂಕರಿತದು. ತಮಾಸೆ ಮಂತುಂಡು ಮಗ, ತಮಾಸೆ ಮಂತುಂಡು. ಅವು ಏತೋ ಸರಿ ಅರ್ಡ ಕೇಂಡಲ ಆ ಪುಜಿಂದೆ ಬಂಡದು ಪೋಯಿನತ್ತ ಮಗ. ಅಂಚಾದು ನಿನಡ ಪನ್ಪುನಿ. ನನ ಈ ಎಂಚಿನ ಲಾಗ ಬಾಡ್ನಲ ಆ ಬೆರನೆ ಕಲ್ಪವನ ಜನತ್ತಿ. ಅಂಚಾದು ನಿಕ್ಕು ಬೊಚ್ಚಿ ನಿಕ್ಕು ಬೋಂಟೆಗು ಬೋಡೈನಾತ್ ವಿದ್ಯೆತ್ತ ಐನ್ ಯಾನು ಪಂಡು ಕೊರ್ಪೆ.
ಅಂಚ ಅತ್ತಿ ಅಮ್ಮ.
ಬೊಕ್ಕಂಚ?
ಈ ಅಂಚ ಮಾತ ಪಾನೋರ್ಚಿಯ.
ಬೊಕ್ಕ?
ಆ ರೀತಿ ಬಾರಿ ಎಡ್ಡೆ ಜನಗೆ. ಈ ಏನನು ಕಡಪುಡ್ದು ಕೊರು. ಆರು ಎಂಕ್ ಪಗರಿ ವಿದ್ಯೆ ಕಲ್ಪೌಜಿಂದು ಪಂಡರ್ಣ ಆರ್ನ ಕಾರ ಪತ್ತದಾಂಡಲ ಯಾನ ವಿದ್ಯೆ ಕಲ್ತದು ಬಿರ್ಸಾದು ಬರ್ಪೆ.
ಇಜ್ಜಿ ಮಗ.
ಕಡಪುಡ್ದು ಕೊರಿ ಅಮ್ಮ.
ಇಜ್ಜಿ ಮಗ, ಆರು ಕಲ್ಪವನ.
ಕಡಪುಡ್ದು ಕೊರಿಯ ಪಾನಿಯ ಬಟ್ಟೆಜ್ಜ ಪಾನಿಯ.
ಕಡಪುರ್ದು ಕೊರಿಯಮ್ಮ.
ಅಯ್ಯೋ ಓ ಬೊಂಬಿರುವ.
ದಾದಯ್ಯ.
ಹೊರ ಕಡಪುರ್ದು ಕೊರು ಮಾರಾಯ.
ಈ ಲಂಚ ಬಂತ.
ಮೆ ಬುಡ್ಡಯ್ಯ ನಾನು ಕುಳ್ಳು ಸಯ್ಯರೆ ಬುಡ್ಪುಜೆ.
ಆವಡಿಯ
ಹೊರ ಕಲ್ಪಾವು ಹೊರ ಕಲ್ಪಾವು.
ಆವು ಬಟ್ಟೆ ಅಜ್ಜ ಈಲ ಈತು ಬನೊಂದುಲ್ಲ ಬೊಕ ಆಯನ ಕಾರು ತೂಲಗೆ ತೂಲ ಕಾರ ಆಯನ ಉಂತಿನಲ್ಪ ಉಂತುಂಡ.
ಉಂತನ್.
ನನಲಯಾನು ಬೊರ್ಚಿ ಬಂಡಿಂಡ ಎನ್ನ ಪುಗೇಲುಗಳಾಗಿದ್ದು ಗೋಪುನಯೇ.
ಬೊಕ್ಕೆನ್ನ ಕಾರ್ಲಪ್ಪ ಅಂದು.
ಅಂದು ಆತೆ ಅಂಚಾದೆ ಬಟ್ಟೆ ಅಜ್ಜ ನನ್ನ ಕಡಪುಡ್ನಾಂಡ ಎಂಚ ನಿನ್ನ ಧೈರ್ಯೋಡು ಆತ ಮಾತ್ರ ಅತ್ತೆ ನಮ್ಮ ನಂಬಿನಂಚಿನ ಅಪ್ಪೆ ಉಲ್ಲಲ್ ಮಾಕಾಳಿ ಅಲೇನು ಎನ್ನೊಂದು ಇಂದಾ ಮಗ ಏಕಲ ನಿನ್ನ ತಾರೀಕು ಕೈ ದೀತೆ ಬಟ್ಟೆ ಅಜ್ಜ ನನ್ನ ದುಂಬುದ ದಾದ ಇತ್ತನಲ್ಲ ನಿನ್ನ ಜವಾಬ್ದಾರಿ.
ಅಮ್ಮ.
ಅವು ಇದೆಲ್ಲ ಕೊಡು.
ನಿಕ್ಕಲೊಂದು ಅಭ್ಯಾಸ ಉಂಡತ್ತ ಈಲ ಉಂತಿನ ಅಲ್ಪ ಉಂತಿನ ಎತ್ತು ಅಂಚ ಬಂತು ನಾವಂದೆ.
ಇತ್ತ ದುಂಬುದಲ್ಲ ಕತ್ತು.
ಏರು ಬಂಡಿನಿ ತೂತ ಆವಡು ಮಗನ ಬಾರಿ ಜಾಗೃತೆಡು ಕಲ್ಪಾವಡು ಆಯನೊಟ್ಟಿಗೆ ನುಪ್ಪೋಡು.
ಇತ್ತ ತಾಳ ತೀರುಜಿ. ಸರಿ.
ಪಿರ ಬಣ್ಣಾಟ ನಿನ್ನ ಜವಾಬ್ದಾರಿ ಆವತ್ತ ಆವ ಮಗ ಪೋದು ಬಲ ಪೋದು ಬಲ.
ಆವಮ್ಮ ಪೋದು ಬರ್ಪೆ. ಬಿರುಪಗರಿ ವಿದ್ಯೆನ ಕಲ್ಪೊಡೊಂದು ಆಸೆಡು ಗುರುಮಠకు ಪೋಯಿನಾಯೇಯಾನು. ಆಂಡ ಎಂಕ್ ವಿದ್ಯೆ ಕಲ್ಪಾಯರ ಆಪುಜಿ ಪಂಡಿದು ಏನನ ಐಗುಲು ಇಂಗತ್ತೇರು ಯಾನಿತ್ತೆ ದಾದ ಮಲ್ಪುನಿ. ಹಾ ಎನ್ನ ಮನಸ್ಸುಡು ಆಸೆನು ಪುಟ್ಟಾಯಿನಾರು ಒರಿ ಉಲ್ಲೇರು ಅರೆನಡೆಗೆ ಪೋಪೆ.
ಈರ ನುಡಿನ ನಂಬುದ್ಯಾನ ಬಾರಿ ಕೊಸಿಟ್ ಪೋಡಲವು ದೂರ ಐಗುಲೆನನ ದೂರ ಮಲ್ತೆರು ಐಗುಲೆನನ.
ದೂರ ಅಂದಯ್ಯ.
ನೆರೆದು ದಟ್ಟಿದು ನೆರೆದು ದಟ್ಟಿದು ದೂರ
ನೆರೆಯರಯ್ಯ.
ಇರ ನುಡಿನ ಆ.
ಅಯ್ಯ.
ಏಕಲ.
ಎನ್ನ ಪಾತೆರನು ನಂಬುದು ಮನಸ್ಸುಡು ಬಾರಿ ಆಸೆನ ದೀದು ಬಿರುಪಗರಿ ವಿದ್ಯೆನ ಕಲ್ಪೊಡೊಂದು ಗುರುಮಠಕ ಪೋಯಿನಾಯೇಯಾನು.
ಅಂದು.
ಆಂಡ ಜಾತಿದ ನೆವನಡು ಐಗುಲು ಏನನು ಇಂಗರ್ತದು ನೆರೆತನಂಚಿನ ಸಬೆಡ್ದು ಪಿದೈ ನೂಕಿಯರಯ್ಯ.
ಅವಲೇ ಇತ್ತಿನಂಚಿನ ಅರಸು ಜೋಕುಲು ಮಾತ ಏನನು ತೂದು ತೆಲಿತೆರಯ್ಯ. ಎಂಕ್ ದಾದ ಮಲ್ಪಡುಂದೇ ಗೊತ್ತಾ ಒಂದಿಜ್ಜಯ್ಯ, ಗೊತ್ತಾ ಒಂದಿಜ್ಜಿ.
ಏಕಲ.
ಅಯ್ಯ.
ಮಾರಾಟ ಮಲ್ತೇರ.
ದ್ರೋಣರಸಿ ಗುರು ಕುಡಲಿ ರಾಮಿರ ಕಡಲ.
ಏಕಲ.
ಸ್ವಾಮಿ.
ದಾಯಗಪ್ಪ ಕಣನೀರು ಪಾಡೊಂದಿಲ್ಲ. ಈ ಪಂಡಿನಂಚಿನ ಪಾತರಕೆಂದು ಎನ್ನ ಮನಸ್ಸಿಗೆ ಬೇಜಾರ ಒಂದೊಂದು. ಬಿರುವಿದ್ಯೆ ಕಲ್ಪೆ ಪಂಡದು ಗುರುಮಠಕ್ಕೂ ಪೋಯಿನಾಯೈ. ಆಂಡ ಆ ದ್ರೋಣಾಚಾರ್ಯರು ನಿನ್ನ ಸೇರ್ದಿನಂಚಿನ ಸಬೆಡ್ದು ಪಿದೈ ನೂಕೇರ.
ಅಂದಯ್ಯ.
ಈ ಲೋಕಡು ಕಲ್ಪಪುರ ಆ ದ್ರೋಣಾಚಾರ್ಯರಿಗೆ ಮಾರಾಟ ಮಲ್ತೆರ. ಆರು ಕಲ್ಪ ಇಜ್ಜಿನ ಬೊರ್ಚಿ ಅರಗೆ ಕಲ್ಪೈನಂಚಿನ ಒರಿ ಗುರು ಉಳ್ಳೇರು. ಕೈಟು ಕುಡರಿ ಬತ್ತದು 21 ಸರ್ತಿ ಭೂಮಿನ ಪ್ರದಕ್ಷಿಣೆ ಪಾಡುದು ಕುಡರಿ ರಾಮೇ ಪಂಪಿನಂಚಿನ ಪುಗರ್ತೆ ಬಡೈನಾರು ಉಲ್ಲೇರು. ಅರ್ನಡೆಯಾನು ಪೋಪೆ. ಬಿರುವಿದ್ಯೆ ಕಲ್ಪೊಡು ಪಂಡದು ಕೇನ್ವೆ. ಆರು ಎಂಕ್ ಕಲ್ಪವೇರು ಪಂಪಿನಂಚಿನ ವಿಶ್ವಾಸ ಉಂಡು. ಆರು ಕಲ್ಪೈನಂಚಿನ ವಿದ್ಯೆನು ನಿಕ್ಕಲಾಯಾನು ಕಲ್ಪವೆ. ಈ ಪೋಡಿ ಪೊಡ್ಚಿ ಧೈರ್ಯಡುಪ್ಪುಲ.
ಆವು ಸ್ವಾಮಿ.
ಯಾನಿದ್ದ ಪೋದು ಬರ್ತೆ.
ಬಡಿ ಮೋಡಡು ಬತ್ತದೆ ಬಾಡಿ ಮೋನೆಡು ಬತ್ತದೆ ಗನೆ ಕಾಡ ಬುಡದ ಸುಮರದಡಿಡ ಈಡುದೋ ತಲೆಪುವೆ ಈಡುದೋ ತಲೆಪುವೆ.
ದಾದ
ಕುಲುದು ನೆನೆತು ದುರ್ಗತಿ ನೆನೆತು ದುರ್ಗತಿ ಕೂಡಿನ ಕುಲಿದೂರಿನ ಇನು ಕರ್ತು ಕೂಡಿನ ಕುಲಿನ ಇನು ಕರ್ತು ಇಡೆದಾಯಗ ಬತ್ತ ಕಾಡು ನಾಡು ಜನ ಮುರುಗನು.
ಎಡ್ಡೆ ಮುರ್ಗನೋಗದು ತೆಂಪಿ ಮಲೆ ಗುಡಿಯ ಇಡದ ಬದ್ದ ಬಾರಿ ಮಾರಿಡು ಏಕಲೇ.
ಪಗರಿ ವಿದ್ಯೆನು ಕಲ್ಪೊಡುಂದು ಆಸೆಡು ಕಾಡನು ಬುಡುದು ನಾಡು ಸೇರಿಯೆ. ಆಂಡ ಪಿರ ಕಾಡಿಗೆ ಸೇರಿಗ ಪನ್ನಗ ಮನಸ್ಸುಕೇನೊಂದಿಜ್ಜಿ. ಯಾನ ಕಲ್ಪೊಡು, ಯಾನ ಬಿರ್ಸಿ ಆವಡು ಪನ್ಪಿನ ಆಸೆ ದಿನೋರ್ದು ದಿನಕ್ಕೂ ಜಾಸ್ತಿ ಆವೊಂದುಂಡು. ದಾದಾ ಮಲ್ಪುನಿಂದೇ ತಾಜಿ ತೋಜೊಂದಿಜ್ಜಿ. ಹಾ, ಅವು ಏರು? ಒರಿ ನರಮನಿ ಎನ್ನಂಚಿಗೆ ಬರೊಂದುಲ್ಲೇರತ್ತ, ಏನನೇ ತೂವೊಂದುಲ್ಲೇರು, ನೂಲು ಪಾಡ್ನ ಬೆರಳಲೆಕ್ಕಲ ತೋಚೊಂದುಲ್ಲೇರು. ಬರಡು ಬರಡು, ಆರು ದಾದ ಪನ್ಪೆರಿಂದು ಕೇನುಗ. ಸ್ವಾಮಿ, ಅಡ್ಡ ಬೂರುಂಡೆ.
ಲಕ್ಕುನು ಬಾಲೆ, ಎಡ್ಡೆ ಅವಡು ಏಕಲ ಮರುಗಡೆಯ.
ಮಗಡೆಯ ನನ್ನ ನಿನ್ನ ಬೇಜರ. ಆ ಆ ಆ ಮರುಗಡೆಯ ನನ್ನ ನಿನ್ನ ಬೇಜರ.
ನಿನ್ನ ಬೇಜಾರು.
ತೆರಿದು ಬೈದಯ ಪಣುವೆ ಸಾದಿ, ತೆರಿದು ಬೈದಯ ಪಣುವೆ ಸಾದಿ, ಬರವು ಸರವು ಬೋಡು ಸಾಧನೆ, ಬರವು ಸರವು ಬೋಡು ಸಾಧನೆ ತೆರಿಯೋ ನಿನ್ನ. ಮರುಗಡೆಯನ ನಿನ್ನ ಬೇಜರ ತೆರೆದು ಬೈದಯ ಪಣುವೆ ಸಾಧನೆ.
ಏಕಲ ಮರುಗಡ ಗುರುಕುಲಡು ನಡತಿನ ಇಸಯನು ಕಣ್ಣೆದುರೆ ತೂದು ಮನಸ್ಸಿಗೆ ಬೇಜಾರಾದ ಬತ್ತಿನಾಯಯಾನು. ಕಲ್ಪೊಡು ಪಂಡದು ನಿಕ್ಕ ಮನಸ್ಸು ಸಾಧನೆ ಇತ್ತಂದಾಂಡ ಯಾನು ಸಾಧಿನ ಪನ್ಪಕೇನು. ದ್ರೋಣಾಚಾರ್ಯರು ಗುರುಕುಲಡು ವಿದ್ಯೆ ಕಲ್ಪಾನಗ ಅವೇನು ಈ ಮದೆಟು ಉಂತದು ತೆರಿಯೋನು. ಬೊಕ್ಕ ಅವೇನು ಮೂಲು ಬತ್ತದು ಅಭ್ಯಾಸ ಮಲ್ಪುಲ. ಒಂಜಿ ವೇಳೆ ನಿನ್ನ ಮನಸ್ಸು ಅಂಚಿಂಚಿ ನಲಿತದು ಏಕಾಗ್ರತೆಗೂ ತೊಂದರೆ ಮಿನಿ ಆಡ ಗುರುಕುಲೆನ ಒಂಜಿ ಮಣ್ಣದ ಪಾಪೆನು ಮಲ್ತದು ಅವೇನು ನಿನ್ನ ಕಣ್ಣೆದುರು ದೀವೋನು.
ಅಯ್ಯ, ಕತ್ತಲೆ ಕಬಿದಿನಂಚಿನ ಎನ್ನ ಮನಸ್ಸುಡು ಪೊಲ್ಪುದ ತುಡರಂಜಿ ಪೊತ್ತಾಯಿ ಲೆಕ್ಕಾಂಡು. ನೂಲು ಪಾಡ್ನಾರು ಈರು ಆಂಡ ಈರು ಏರಿಂದು ತೆರಿಚತ್ತೆ.
ಏಕಲ ಎನ್ನ ಸಂಗತಿ ಈಕೇನೊಂದಿಲ್ಲ. ಎನ್ನ ನಿಜನ ತೆರಿದು ನಿಕ್ ಆವುಡಾಯಿನಲ ಎಂಚಿನ. ಆಂಡಲ ಪನ್ಪೆಕೇನು ಗುರು ದ್ರೋಣಾಚಾರ್ಯರ್ನ ಮಗೆ ಅಶ್ವತ್ಥಾಮೆ ಪಂಡಯಾನೆ. ನಿನ್ನ ಎಡ್ಡೆಪ್ಪುನು ಬಯಕುನ ಇಷ್ಟೇಂದು ಎನ್ನೋನು. ಈ ಪಗರಿ ವಿದ್ಯೆಯನ್ನು ಕಲ್ತದು ಎಡ್ಡೆ ಪುಗರ್ತೇನು ಪಡೆಯಂಡ ಎನ್ನ ಉಡಲು ಸಂಪಾವು. ಈ ಕಲ್ತೊಂದುಪ್ಪುನಗ ಅಪ್ಪಗಪಗ ಬತ್ತದು ತೂವೊಂದುಪ್ಪುವೆ. ಕಲ್ಪುಲ ಬಾಲೆ, ನಿಕ್ ಎಡ್ಡೆ ಅವಡು.
ಓಹೋ, ದ್ರೋಣಾಚಾರ್ಯರ್ನ ಮಗೆ ಅಶ್ವತ್ಥಾಮೆ ಪಂಡ ಈರೆನ?
ಅಂದು.
ಆವಡು ಸ್ವಾಮಿ, ಈರು ಪಂಡಿಲಕನೇ ವಿದ್ಯೆ ಕಲ್ಪುವೆ. ಎಂಕ್ ಎಡ್ಡೆ ಆಲಾಂದ್ ಮಲ್ಲ ಆಶೀರ್ವಾದ ಮಲ್ಪುಲೆ ಸ್ವಾಮಿ.
ಎಡ್ಡೆ ಆವಡು ಬಾಲೆ.